ನಮ್ಮ ಹತ್ರ ಒಂದು ಸುಂದರವಾದ ಕನ್ನಡಿ ಇರುತ್ತೆ. ಅದಂದರೆ ನಮಗೆ ಸಿಕ್ಕಾಪಟ್ಟೆ ಇಷ್ಟ. ದಿನ ಎದ್ದು ಅದರಲ್ಲಿ ಮುಖ ನೋಡಿಕೊಳ್ಳುವುದೇ ನಮಗೆ ಸಂಭ್ರಮ. ಆದರೆ ಅಚಾನಕ್ಕಾಗಿ ಒಂದಿನ ಆ ಕನ್ನಡಿ ಬಿದ್ದು ಒಡೆದು ಹೋಗುತ್ತೆ. ನಮ್ಮ ನೂರು ಬಿಂಬಗಳು ಆ ನೂರು ಚೂರುಗಳಲ್ಲಿ ಕಾಣುತ್ತವೆ. ಆದರೆ ಅದರ ಮೇಲಿನ ನಮ್ಮ ಪ್ರೀತಿ ಕಡಿಮೆಯಾಗೋದಿಲ್ಲ. ಅದರಲ್ಲಿನ ಒಂದು ಚೂರನ್ನು ಎತ್ಕೊಳ್ಳೋಕ್ಕೆ ಹೋಗ್ತೀವಿ ಅಥವಾ ಎಲ್ಲ ಚೂರುಗಳನ್ನು ಜೋಡಿಸೋಕ್ಕೆ ಹೋಗ್ತೀವಿ. ಆದರೆ ಕೈ ಕೊಯ್ಯುತ್ತೆ, ರಕ್ತ ಬರುತ್ತೆ. ಮತ್ತೊಂದು ಚೂರನ್ನು ಎತ್ಕೊಳ್ಳೋಕ್ಕೆ ಹೋಗ್ತೀವಿ, ಮತ್ತೆ ಕೈ ಕೊಯ್ಯುತ್ತೆ, ಮತ್ತೆ ರಕ್ತ ಬರುತ್ತೆ. ಆಗ ಆ ಚೂರನ್ನು ಕೆಳಗೆ ಬಿಟ್ಟಾಗ ಒಂದು ಚೂರು ಹತ್ತು ಚೂರಾಗುತ್ತೆ. ಮತ್ತೆ ಮತ್ತೆ ಚೂರುಗಳನ್ನು ಎತ್ಕೊಳ್ಳೋಕ್ಕೆ ಹೋಗ್ತೀವಿ, ಮತ್ತೆ ಮತ್ತೆ ಕೈ ಕೊಯ್ಯುತ್ತೆ, ಮತ್ತೆ ರಕ್ತ ಬರುತ್ತೆ. ಹೀಗೆ ಪದೇ ಪದೇ ಮಾಡ್ತಾ ಹೋದಂತೆ ಆ ಚೂರುಗಳು ಒಡೆಯುತ್ತಾನೇ ಹೋಗುತ್ತವೆ. ಹತ್ತು ಚೂರು ಇದ್ದದ್ದು ನೂರು ಚೂರಾಗುತ್ತೆ, ನೂರು ಚೂರುಗಳಿದ್ದದ್ದು ಸಾವಿರ ಚೂರುಗಳಾಗುತ್ತವೆ. ಕೊನೆಯದಾಗಿ ನಮ್ಮ ಮುಖದ ಒಂದು ಭಾಗವೂ ಕೂಡ ಕಾಣುವುದು ಕಷ್ಟವಾಗುತ್ತೆ. ಆ ಕನ್ನಡಿ ಒಡೆದು ಹೋಗಿದೆ ಅಂದಾಗ, ಆ ಚೂರುಗಳನ್ನು ಜೋಡಿಸಲು ಸಾಧ್ಯ ಆಗದು ಅಂದಾಗ ಅದರ ಪಾಡಿಗೆ ಅದನ್ನು ಬಿಟ್ಟುಬಿಡಬೇಕು. ಮತ್ತೆ ಮತ್ತೆ ಜೋಡಿಸೋಕ್ಕೆ ಹೋಗಬಾರ್ದು, ಮತ್ತೆ ಮತ್ತೆ ಅದೇ ಕೆಲಸವನ್ನು ಮಾಡಬಾರ್ದು. ನಾನು ಒಪ್ಕೊಳ್ತೀನಿ, ಆ ಕನ್ನಡಿಯಲ್ಲಿ ನಾವು ಮೊದಲು ಬಹಳ ಸುಂದರವಾಗಿ ಕಾಣ್ತಿದ್ದೀವಿ ಅಂತ. ಹಾಗಂತ ಹಾಗೇನೇ ಇರಬೇಕಂತ ಏನಿಲ್ಲ. ಕನ್ನಡಿ ಒಡೆದು ಹೋಗಿದೆ ಅಂದಾಗ, ಅದರಿಂದ ಕೈ ಕೊಯ್ತಾ ಇದೆ ಅಂದಾಗ, ಅದರಿಂದ ರಕ್ತ ಬರ್ತಾ ಇದೆ ಅಂದಾಗ ಅದನ್ನು ಅದರ ಪಾಡಿಗೆ ಬಿಟ್ಟು ಬಿಡಬೇಕು. ನಾವು ಮುಂದೆ ಹೋಗಲು ಧೈರ್ಯ ಮಾಡಬೇಕು, ಮತ್ತೊಂದು ಕನ್ನಡಿಯನ್ನು ಹುಡುಕೊಂಡು.